ಬೇಬಿ. ಈ ಊರಾಗೆ ಒಂದು ರಸ್ತೆ ಇಲ್ಲ, ಒಂದು ಹೊಳಿ ಸಂಕ ಇಲ್ಲ, ಎಂಥದ್ದು ಇಲ್ಲ ಮಾರ್ರೆ. ರಸ್ತೆ ಕಂಡ್ರೆ ಹ್ಯಾಂಗೆ ಹೋಪ್ದು ಬಪ್ಪದು ಹ್ಯಾಂಗೆ. ಇಲ್ಲಿ ಒಬ್ರು ಹಳಿಯರು ಮಳೆಯರು ಇದ್ರೆ, ಹುಷಾರಿಲ್ದಿದ್ದವ್ರು ಇದ್ರೆ ಇಲ್ಲೇ ಸತ್ತೇ ಹೋಯ್ತು. ಮತ್ತೆ ರಸ್ತೆಗೆ ಏನೂ ಬತ್ತಿಲ್ಲ ಮಳೆಗಾಲದಾಗ. ಈಗ ಮಳೆಗಾಲ ಶುರು ಅಷ್ಟೇ. ಈ ರಸ್ತೆ ಎಲ್ಲ ಕಂಡ್ರೆ ಹ್ಯಾಂಗೆ ಹೋಪ್ದು ಬಪ್ಪದು ಹೆಂಗೆ. ಒಂದು ರಿಕ್ಷಾನೂ ಬತ್ತಿಲ್ಲ, ಒಂದು ಏನು ವ್ಯವಸ್ಥೆ ಇಲ್ಲ. ಹೋಯ್ರ ಒಂಟೋಳಿ ಬಂದಿರ ಕೊಂಡ್ಕೊ ಹೋಯ್ರ, ಮಾ ಕಾಲ್ ಸಂಕಾರು ಮಾಡಿ ಕೊಡ್ತೇ ಅಂದಿರ, ಮತ್ತೆ ಈ ಬದಿಗೆ ಮುಖ ಹಾಕಿಲ್ಲ,
ರೋಡ್ ಮಾಡೋದು ಹೇಗೆ?
ಎಂಥದ್ದು ಇಲ್ಲ. ಹುಷಾರಿಲ್ದೇ ಇದ್ರೆ ಎಂತ ಮಾಡೋದು, ಇಲ್ಲೇ ಸತ್ತೇ ವಾಪಸ್. ಮತ್ತೆ ಏನೂ ಬತ್ತಿಲ್ಲ ಮಳೆಗಾಲದಾಗ, ಏನೂ ಬತ್ತಿಲ್ಲ.
ಅಲ್ಲ ಬಂದರೆ
ಗಾಡಿ ಗಾಡಿ ಸತ್ತೇ ಬತ್ತಿಲ್ಲ, ಬೈಕು ಬತ್ತಿಲ್ಲ, ಏನೂ ಬತ್ತಿಲ್ಲ, ಕಾರು ಬ ರಿಕ್ಷಾ ಏನೂ ಬತ್ತಿಲ್ಲ ಮಳೆಗಾಲದಾಗ. ಈಗ ಮಳೆಗಾಲ ಶುರು ಅಷ್ಟೇ ರೋಡ್ ಕಂಡ್ರೆ ಗೊತ್ತಾಗ್ತಲ್ಲ ಎಂತ ಅಂದೇಳಿ. ಯಾರು ಹೆಂಗೆ ಬತ್ರ ವಯಸ್ಸಾಗ್ದಾಗೆ ಬತ್ತಿಲ್ಲ ಯಾರು. ಇಲ್ಲಿಗ ರಿಕ್ಷಾ ಅಂದ್ರೆ ಎಲ್ಲ ನೆಗೆಡ್ತ್ರು, ಯೋ ಅಲ್ಲಿಗ ನಾವು ಬತ್ತಿಲ್ಲ ನಾವು ಬತ್ತಿಲ್ಲ ಅಂತ್ರ. ಅದೇ ಹ್ಯಾಂಗ ಇಪ್ಪದು ಜೀವನ ಮಾಡೋದೇ ಕಷ್ಟ ಐತಿ.
ಒಂದು
ಗೊತ್ಕೊಂಡು ಹೋಯ್ರು. ಇಲ್ಲಿ ನಾವೀಗ ಮಕ್ಕಳನ್ನ ಅಲ್ಲಿ ಅಂಪಾರಲ್ಲಿ ಶಾಲೆ ಬಿಟ್ಟಿತ್ತು. ಈಗ ಇಲ್ಲಿ ಶಾಲೆಗೆ ಹೊಪ್ಪು ದಾರಿಯಲ್ಲಿತ್ತ ಅವ್ರ ಅವ್ರ ಮನೆ ಮುಗಿನ ತೆಗೆದು ಅಲ್ಲಿ ಘಾಟದ ಮೇಲೆ ಇಟ್ಟಿರ. ಅವ್ರ ಇಲ್ಲ ಬಿರಾಂಬರ್ ಜಾತಿ ಎಲ್ಲ ಇಲ್ಲೇ ಇಪ್ಪದಲ್ಲ ಮಕ್ಳ. ಅವ್ರ್ಗ ಮನೆಯಲ್ಲ ಅಮ್ಮನ ಮನೆಯಲ್ಲೇ ಬಿಟ್ಟಿರಿ. ಈಗ ಇಲ್ಲಿ ರೋಡ್ ಇಲ್ಲ ಎಂತ ಇಲ್ಲ, ಒಂದು ಮಕ್ಕಳು ಎಲ್ಲಿ ಹೋಯ್ ಬತ್ತು ಒಂದೊಂದು ಎರಡು ಎರಡು ಮಕ್ಕಳೆಲ್ಲ ಶಾಲೆಗೆ ಹೋಪ ಕಷ್ಟ ಅಂದೇಳಿ ಅವ್ರಿಗೆ ಅಮ್ಮನ ಮನೆಗೆ ಬಿಟ್ಟಿರಿ ಮಕ್ಕಳನ್ನು.
ಕಷ್ಟ ಆತ.
ಅವ್ರು ಇಲ್ಲಿ ಇರ್ಕದ್ದು ಎಂತ ಮಾಡೋದು. ಇದು ರೋಡ್ ಇಲ್ಲ, ಒಂದು ಹೊಳಿಗೆ ಒಂದು ಸಂಕ ಇಲ್ಲ, ಇದು ಕೊಂಡ್ ನೀರು ಗೋಳು.
ಮಾಡೋಕ್ಕಿಲ್ಲ. ರಸ್ತೆ ರಸ್ತೆ ಮಾಡಿ ಈ ವರ್ಷ ಲಾಸ್ಟಿಗೆ ರಸ್ತೆ ಮಾಡ್ರು, ಪಂಚಾಯತಿಂದ ರಸ್ತೆ ಸ್ಯಾಂಕ್ಷನ್ ಆಯ್ತು, ರಸ್ತೆ ಮಾಡ್ರು. ರಸ್ತೆ ಮಾಡ್ರೆ ಆ ಹುಡಿ ಮಣ್ಣು ಇಲ್ಲಿ ಹಾಕಿಕ್ಕೆ ಹೊರ ಮಳೆ ಬಂತು. ಮಳೆ ಬಂದ್ರೆ ಕೂಡಲೇ ಗಾಡಿ ವೆಹಿಕಲ್ ಬಂದಿದ್ದು ಪೂರ ಹೂಡಿ ಹಾಕಿದಾಗ ಎಂತ ಮಾಡೋಕ್ಕಿಲ್ಲ. ಅದು ಇಲ್ಲಿ ಇದು ಬೈಕ್ ಅಷ್ಟೇ ಹೋಗುದಿಲ್ಲ. ಆಚೆ ಕಾಲುಸಂಕ ಮಾಡಿ ಕೊಡ್ತೀನಿ ಅಂತ ಹೇಳಿ ಹೇಳ್ರೆ ಬಂದ್ರೆ ಎಮ್ ಎಲ್ ಎ ಹೇಳ್ರು ಕೂಡ ಬಂದರೆ ಇಲ್ಲ ಕಂಡ್ರೆ ಪರಿಸ್ಥಿತಿ ಕಷ್ಟ ಇತ್ತು. ಆಚೆ ಫಾರೆಸ್ಟ್ ಬಂತು, ಆದ್ರಿಂದ ನಾವು ಒಂದು ಕಾಲ್ಸಂಕ ರೀತಿ ಡ್ಯಾಮಿನ ರೀತಿಯಾರು ಮಾಡಿ ಕೊಡ್ತು ಅಂತ ಹೇಳಿ ಅದು ಮಾಡಿಲ್ಲ. ಇನ್ನು ಎಂತ ಹೇಳ್ತಾ ಇಕೊಂಬಂದು ಹೇಳ್ತಾ ಇಕೊಂಬಂದ್ರೆ ಎಂತ ಇಕೊಂಬಂದು ಪಂಚಾಯತ್ ಮೆಂಬರ್ ಹತ್ರ ಕೇಳ್ರೆ ಆಚೆ ನಾಲ್ಕು ಮನೆಗೆ ಬೇಡ ಅಂತ, ನಾಲ್ಕು ಮನೆಯವ್ರು ಉಂಬುದು ಬೇಡ, ಅಥವಾ ಅವ್ರು ಬದುಕುದು ಬೇಡ, ಅವ್ರ ಮಕ್ಕಳು ಇಪ್ಪದು ಬೇಡ, ಅವ್ರ ಮನೆಯವರಿಗೆಲ್ಲ ನೀರು ಕೊಡಲಿ ನರ್ಸರಿಯವರಿಗೆ ತಾರೋಡ ಐತೆ, ಅವ್ರಿಗೆ ಸಾಕು. ನಾವು ಇಲ್ಲಿ ಅಂತ ಆಯ್ತು ಹೇಳಿ ಈಗ ಮಣ್ಣಿಂದ ಈಗ ರೋಡ್ ಹಾಳಾಯ್ತ, ಈ ಬದಿಗೆ ಅವ್ರು ಬರಲಿಲ್ಲ. ಎಂತ ಆಯ್ತು ಮಾರ್ರೆ, ಗಾಡಿ ಹೋತಿಲ್ಲ ಹೇಳಿ ಎಲ್ಲ ಮೊಬೈಲಿಗೆ ಹಾಕಿರಲ್ಲ, ಎಂತ ಆಯ್ತು ಅಂತ ಕಾಮ್ಗೆ ಅವ್ರು ಬರಲಿಲ್ಲ ಇಲ್ಲಿ. ಅಲ್ಲ ಇಲ್ಲಿ ಇದ್ದವ್ರು ಬದುಕ ಬೇಡ. ಓಟಿಗೆ ಬಂದರೆ ನಾವು ಮಾಡ್ತೇವೆ ನಾವು ಮಾಡ್ತೇವೆ ನಾವು ಹೇಳ್ತೇವೆ, ಈ ಸರಿ ನಮ್ಮನ್ನು ಗೆಲ್ಲಿಸಿ ಅಂತ. ಗೆಲುಗೆಲ್ಲ ಗೆದ್ರು, ನಮಗೆ ಬೇಕಾದರೆ ಗೆದ್ರು.
ಮಾಡ್ತಿ ಅಂದ್ರೆ ಗೆದ್ರೆ, ಮಾಡ್ತಿ ಮಾಡ್ತಿ ಅಂದ್ರೆ ಗೆದ್ರೆ ಮಾಡುದಿಲ್ಲ. ಎಲ್ಲರೂ ಪ್ರತಿ ಪ್ರತಿಯೊಬ್ಬರು ಮಾಡ್ತೀವಿ ಅಂತ ಹೇಳೋದು ಹೌದು, ಅವ್ರು ಗೆಲ್ಲೋದು ಹೌದಾ? ಅವ್ರು ಬರ್ತಿಲ್ಲ, ಅವ್ರು ಬೇಡ ಅಂತ ಮತ್ತೊಬ್ರನ್ನ ಕಂಡ್ರೆ ಮತ್ತೊಬ್ರು ಮಾಡೋದು ಇದೇ ಬ- ಪರಿಸ್ಥಿತಿ. ಅವ್ರು ಬಚಾವ್ ಆಗಿಬಿಟ್ರೆ ಸರಿ, ಮತ್ತೆ ಮತ್ತೆ ಬೇರೆ ಲೆಕ್ಕಕ್ಕೆ ಇಲ್ಲ ಅವ್ರಿಗೆ. ಇಲ್ಲಿ ಹತ್ರ ಇದ್ದಂದು ಈಗ ಎಂಟು ಎಂಟು ದಿನ ಆಯ್ತು ಈಗ ರೋಡ ಮ ಹೂಡಿ ಹಾಕಿದಾಗ ಈ ಬದಿಗೆ ಬಂದು ಕಾಣಿಲ್ಲ. ಎಂತಾಯ್ತು ಅಂತ ಹೇಳಿ ಒಂದು ಮೋರಿ ಅದು ಹೊಸ ಮ- ಚಿರಂಡಿ ಕೊಡಿದ್ರೆ ಮ ನೀರು ಹಾಕೊಂಡು ದಾರಿ ಬೇಕಾ ಬೇಡ? ಆ ದಾರಿಗೆ ಒಂದು ಮೋರಿ ಹಾಕಬೇಡ. ಮೋರಿ ಹಾಕ್ದಿರ್ಕೊಳ್ಳ ಮೇಲೆ ನೀರು ನಿಂತಿರ್ಕೊಳ್ಳ ರಸ್ತೆ ಅಂತ ಅದನ್ನು ಮಾಡಲಿಲ್ಲ. ಹೇಳೋಕೆ ಬರೀ ಬೇಜಾರತ್ತು ನಮಗೆ, ಹೇಳೋಕೆ ಬರೀ ಬೇಜಾರತ್ತು. ಹೇಳೋ ಹೇಳೋ ಪರಿಸ್ಥಿತಿಗೆ ಇಲ್ಲ ನಾವೀಗ. ಹೇಳೋ ಕೈದೈ ಸಾಯಂಕಾಲ ತಗ್ಗು ಬಿದ್ದು ಸಾಯಂಕಾಲ ಬಳ್ಕೊಂಡು ಹೋಗಿ ಎದ್ಕೊ ಬಂದಿದ್ದು ಅಂತಂದ್ರೆ ಬದುಕಿ ತೊಟ್ಟು ಇನ್ನು ಎಷ್ಟು ಸರ್ಕಾರ ಕಾಣ್ಕೊಂಡು. ಕಾಂಗ್ರೆಸ್ ಸರ್ಕಾರ ಇದ್ದಲ್ಲಿ ಹೇಳಿ ಆಯ್ತು, ಎಮ್ ಎಲ್ ಎ ಇದ್ದಲ್ಲಿ ಹೇಳಿ ಆಯ್ತು, ಈಗ ಬಿ ಜೆ ಪಿ ಸರ್ಕಾರ ಬಂದಲ್ಲಿ ಎಮ್ ಎಲ್ ಎರಿಗೆ ಹೇಳಿ ಆಯ್ತು, ಎಲ್ಲರಿಗೂ ಹೇಳಿ ಆಯ್ತು. ಯಾರಿಗೆ ಹೇಳ್ರು ಅದು ಲೆಕ್ಕ ತಕಂತಿಲ್ಲ. ನಮ್ಮದೇ ಪಟೇಲ್ ದಾರಿ ಕೊಡ್ತು ಹೋದ್ರೆ ನಮ್ಗೊಂದು ಕಾಲು ಸಂಕಾರ ಮಾಡಿ ಕೊಡಿ ಅಂತ ಹೇಳಿ ಆಚೆಗೆ ಹೋಗ್ತಾರು ಅಂತಂದೇಳಿ ಅದು ಇಲ್ಲ. ಇನ್ನಂತ ಇನ್ನಂತ ಹೇಳೋಕೆ ಅಂತ ಇರುವುದಿಲ್ಲ. ಅವರು ಬಂದು ಕಂಡು ಅವ್ರ ಪರಿಸ್ಥಿತಿ ಅವ್ರು ಇಲ್ಲಿ ಇಲ್ಲಿಗ ಅವರು ಮಳೆ ಹೊಳದಲ್ಲಿ ಒಂದ್ಗಳಿಗೆ ಇಲ್ಲಿ ಬಂದ ನಮ್ಮ ಪರಿಸ್ಥಿತಿ ಕಾಮಕ್ಕೆ ಬಂದಾಗ ಯಾರ ಬಂದಾಗಿದ್ರು ಅವ್ರು ನೀವು ಇಲ್ಲಿ ಹೆಂಗೆ ಕಾಲ ಮಾಡ್ತೀರಿ ಕೇಳ್ತಾರೆ. ಅಲ್ಲ, ಕಾಲ ಮಾಡೋಕೆ ಕಂಡರಿಗೆ ಯಾರಿಗೂ ಇಲ್ಲ ಪರಿಸ್ಥಿತಿ ಕಷ್ಟ ಆಯ್ಕಂತ. ನಾವು ಹೋಗ್ಲ ರಾತ್ರಿ ಇಲ್ಲಿ ಇರ್ಕ ಅಂಥದೇ ಇಲ್ಲಿ ಮಾಡಲಿ, ನಮ್ಗೆ ಬಿಟ್ಟು ಹೋಗಕ್ಕೆ ಉಪಾಯ ಇಲ್ಲಲ್ಲ.
ನಮ್ಮ ಮಗ ಶಾಲೆಗೆ ಹೋಗ್ಕ ಎಷ್ಟು ಕಷ್ಟ ಅಂತೇಳಿ ಗೊತ್ತಲ್ಲ. ಈ ಕಾಡ ಹತ್ರ ಇಲ್ಲೇ ಚಿರತೆ ಇದ್ದ, ಅಮ್ಮ ನಂಗೆ ಚಿರತೆ ಸಿಕ್ತು. ಒಂದು ಕಲ್ಲು ತಕೊಂಡ, ಕಲ್ಲು ತಕೊಂಡ್ರು ಆ ಚಿರತೆ ವಾಪಸ್ಸೇ ಓಡ್ ಬಂತ. ಆ ವಾಪಸ್ಸೇ ಓಡ್ ಬಂದ್ರೆ ಎಬ್ಬಿಕ್ಕಿ ಅವ್ನು ಎಷ್ಟು ಕಷ್ಟ ಅಂದೇಳಿ ಅವ್ನು ಮನೆ ಬಂದಾನ. ಅಮ್ಮ ಜೀವನೇ ಬೇಡಮ್ಮ ನನಗೆ ಈ ಜೀವನ ಶಾಲೆಗೆ ಅಂತ ಎಲ್ಲರೂ ಐಕಂತೆ. ಬೆಂಗಳೂರು ಬದಾಗ ಯಾರು ನಮ್ಮ ಪೈಕೇರ್ ಮನೆಗಾರು ಐಕಂತೆ, ನನಗೆ ಬೇಡ ಅಂದೆ. ಇಲ್ಲ ಮಗ, ಅಲ್ಲೆಲ್ಲ ಎಷ್ಟು ದಿವಸ ಆತಿಲ್ಲ, ನಮ್ಮ ಬದಾಗೆ ಐಕಣ್ಕಲ್ಲ, ನಮ್ಗೆ ಇಲ್ಲೇ ಐಕಣ್ಕಲ್ಲ, ಇಲ್ಲೇ ಶಾಲೆಗೆ ಹೋಗಿ ಏನಾರು ಮಾಡ್ಕಣ್ಕ ಐಕಣ್ಕಲ್ಲ ನಾವು ಶಾಲೆಗೆ ಕಳ್ಸ್ಕೊಂಡು ಇತ್ತು. ನಾವು ಇಷ್ಟು ಸುಮಾರು ಅಣ್ಣನಿಗೆ ಒಂದು ಏಳೆಂಟು ವರ್ಷ ಬಾಡಿಗೆ ಮನೆಯಲ್ಲಿ ಲಂಪರ್ ಬಾಡಿಗೆ ಮನೆ ಯಾರ ಮನೆ ಇಟ್ಕೊಂಡು ಅವ್ನ ಜೀವನ ಸಾಗಿಸ್ಕೊಂಡು ಶಾಲೆಗೆ ಕಳಿಸ್ತಾ ಇದ್ದೆ. ಇವು ಬಂದಾನೆ, ಇವನು ಎಂಟನೇ ಕ್ಲಾಸ್ ಇಲ್ಲಿ ಕಾಲೇಜಲ್ಲಿ ಕಳ್ಸೋದು ನನಗೆ ಕಳೆದರು. ಆರು ಈ ಇಷ್ಟಿಷ್ಟು ಕಷ್ಟ ಅಂದೇಳಿ ಅವ ಮರ್ತಾ ಇದ್ದಿದ್ದ. ಆರು ಇನ್ನೇನು ಮಾಡಕ್ಕೆ, ಇನ್ನೂ ಶಾಲೆಗೆ ಒಯ್ಬೇಕಲ್ಲ ನಾವು, ಕಳಿಸ್ಕಲ್ಲ.
ಎಷ್ಟು ಗಂಟೆ ಹೋತ ಶಾಲೆ?
ಶಾಲೆ ಬೆಳಿಗ್ಗೆ ಆರು ಗಂಟೆಗೆ ಹೋಗ್ತಾ, ಶಾಲೆಗೆ ಆರು ಗಂಟೆಗೆ ಹೋಗ್ ಇಲ್ಲಿಂದ ಏಳು ಗಂಟೆ ಕರೆಕ್ಟ್ ಏಳು ಗಂಟೆಯಿಂದ ಅಲ್ಲಿ ಎಂಟು ಮುಕ್ಕಾಲು ಬಸ್ಸಿಗೆ ಹೊಯ್ಕಲ್ಲ, ಮೇಲೆ ಮೇಲೆ ಹೊಯ್ಕಲ್ಲ. ಒಬ್ಬನೇ ಹೋಗ್ತಾರೆ, ಒಬ್ಬನೇ.
ಎರಡು ಗಂಟೆ ಬೇಕಾಗ್ತದೆ ಲೆಕ್ಕ.
ಏಳು ಎರಡು ಗಂಟೆ ಹಾದಿ ಟೈಮ್ ಬಪ್ಪಾಗ ಆರು ಗಂಟೆ ಆತು. ನಾವು ಎಡದ ಎಲ್ಲ ನಿಂತ್ಕೊಂಬುದು ಮಳೆ ಬಪ್ಪಾಗಲ್ಲ. ಏನಾದ್ರು ಕಷ್ಟ ಅಲ್ಲ ನಮ್ಮ ಮಕ್ಕಳಿಗೆ, ಹೊಯ್ಬೇಕು ಬರ್ಕಂದೇಳಿ ಶಾಲೆ ಕಲ್ದ್ರೆ ನಮ್ಗಿದ್ದೇ ಬುದ್ಧಿ ಇಲ್ದಿರ ಆತ್, ಮಕ್ಕಳಿಗೆ ಇಲ್ದಿರ ಆತ್ತ, ಇನ್ನು ಮುಂದೆ ಕಷ್ಟ ಅಲ್ಲ.
ರೋಡ್ ಸರಿ ಇದ್ದರೆ ಗಾಡಿ ಯಾರು ಹೋಗ್ತದೆ.
ಅದೇ ರೋಡ್ ಸೈಡ್ ಇದ್ರೆ ಏನು ಕಷ್ಟ ಇಲ್ಲ. ನಾವು ರಿಕ್ಷಾ ಗಿಕ್ಷಾ ಯಾರದು ನಮ್ಮ ಕೈಯಿಂದ ದುಡ್ಡು ಗಿಡ್ಡು ಹಾಕ್ತ ನಾವು ಕತ್ತಲೆ ಏನಾದ್ರು ಬಪ್ ಕೇಳಿ ಕರ್ಕೊಂಡು ಹಾಕ್ ರಿಕ್ಷಾ ಗಿಕ್ಷಾ ಇದ್ರೆ.